ಬೆಂಗಳೂರು ಸಮೀಪವಿರುವ ಎಲೆಮ್ ರೆಸಾರ್ಟ್ನಲ್ಲಿ ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟ ವತಿಯಿಂದ ದಲಿತ ಸಂಘಟನೆಗಳ ಉಗಮ ಹಾದಿ ಮತ್ತು ಭವಿಷ್ಯ ಕುರಿತು ಒಂದು ಚಿಂತನೆ ಸಭೆಯನ್ನು ಆಯೋಜಿಸಲಾಗಿತ್ತು ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ ಸಮಾನ ಮನಸ್ಕರ ಕೂಟವನ್ನು ಅಸ್ಪೃಶ್ಯತೆ ಅಸಮಾನತೆ ಮೌಢ್ಯತೆಯನ್ನು ತೊಲಗಿಸುವ ಬಳಗವನ್ನು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೋರಾಟಗಾರರಾದ ಪ್ರೊಫೆಸರ್ ಹರಿರಾಮ್ ಭಾಸ್ಕರ್ ಪ್ರಸಾದ್ ಕೋದಂಡರಾಮ್ ಕೆಸಿ ನಾಗರಾಜ್ ಚಳುವಳಿ ರಾಜಣ್ಣ ಅರುಣ್ ದಲಿತ ರಮೇಶ್ ಶಂಕರ್ ರಾಮಲಿಂಗಯ್ಯ ಭವಾನಿ ಪ್ರಸಾದ್ ಚಳುವಳಿ ಅಯ್ಯಪ್ಪ ರಾಜ್ ಮೌರ್ಯ ರಾಜೇಂದ್ರ ಬಾಬು ಕರ್ಣನ್ ಎಸ್ಆರ್ ನಾಯಕ್ ಚಿನ್ನು ಹಾಜರಿದ್ದರು ರಾಜ್ಯ ದಲಿತ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟ ಇವತ್ತು ಕನಕಪುರ ರಸ್ತೆಯಲ್ಲಿರ್ತಕ್ಕಂಥ ಒಂದು ರೆಸಾರ್ಟ್ನಲ್ಲಿ ಒಂದು ದಿನದ ಒಂದು ಚಿಂತನ ಮಂಥನದ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ಒಂದಾಗಿ ಒಂದು ವೇದಿಕೆಯಲ್ಲಿ ಬಂದು ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಅದು ಜೊತೆ ಜೊತೆಗೆ ಸಮಾಜವನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ಮಾಡುವಂಥ ಸಾಹಸಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಕೈ ಹಾಕೋಣ ಅಂತ ಹೇಳಿ ನಾವು ಪ್ರಥಮ ಹಂತದಲ್ಲಿ ಮೊದಲನೇ ಹಂತದಲ್ಲಿ ಒಂದು ಇಪ್ಪತ್ತು ಸಂಘಟನೆಗಳು ಒಂದು ದಿನದ ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡಿದ್ವಿ ಬಂದಿದ್ದರು ಭಾಳ ಅದ್ಭುತವಾಗಿ ನೆನೆ ರಾತ್ರಿಯಿಂದಲೂ ಕೂಡ ಒಂದಿಷ್ಟು ಚರ್ಚೆಗಳು ಮತ್ತು ನಮ್ಮ ಮುಂದಿನ ಸವಾಲುಗಳು ಮತ್ತು ನಾವು ಏನು ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಬಗ್ಗೆ ಭಾಳ ಸುದೀರ್ಘವಾದಂಥ ಚರ್ಚೆ ನಿನ್ನೆ ರಾತ್ರಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಾವು ಮಾತಾಡ್ಕೊಂಡ್ವಿ ಹಾಗಾಗಿ ಇವತ್ತು ಏನಿಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳು ಕೂಡ ಪ್ರಸರಿಸಿ ನಮ್ಮ ಜೊತೆಗೆ ಇತರೆ ಸಂಘಟನೆಗಳು ಯಾರ್ಯಾರು ಕೈ ಜೋಡಿಸಲಿಕ್ಕೆ ಸಿದ್ಧರಿದಿರಿ ನಾವೆಲ್ಲರೂ ಒಂದು ಒಂದು ಶಕ್ತಿಯಾಗಿ ರಾಜ್ಯದಲ್ಲಿ ಒಂದು ಪರಿವರ್ತನೆ ಮತ್ತು ಬದಲಾವಣೆ ತರಲಿಕ್ಕೆ ಯಾರ್ಯಾರು ಮನಸ್ಸುಗಳು ತಯಾರಿದೆ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಸೇರಲಿಕ್ಕೆ ಮುಕ್ತವಾದಂಥ ಆಹ್ವಾನ ಕೊಡ್ತಾ ಮತ್ತೆ ಎಲ್ಲರೂ ಕೂಡ ಇಷ್ಟಲ್ಲೇ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತೀವಿ ಎಲ್ಲರೂ ಬಂದು ಸೇರಿ ಅಲ್ಲಿ ನಮ್ಮ ಏನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ನಮ್ಮ ಮುಂದಿನ ಉದ್ದೇಶವನ್ನು ಮಾತಾಡಲಿಕ್ಕೆ ಆಹ್ವಾನ ಕೊಡ್ತಾ ಮೊದಲನೇದಾಗಿ ಇವತ್ತು ಏನು ಸುಮಾರು ಸಂಘಟನೆಗಳು ಸೇರಿ ಒಟ್ಟಿಗೆ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಒಕ್ಕೂಟದ ಮುಖಾಂತರ ಈ ರಾಜ್ಯದಲ್ಲಿ ದಲಿತರ ವಿಷಯದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳು ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯಗಳು ಮತ್ತು ಇಡೀ ವ್ಯವಸ್ಥೆಯಿಂದ ಆಗ್ತಕ್ಕಂಥ ದೌರ್ಜನ್ಯಗಳು ಅಥವಾ ಯಾವುದೇ ಸಮಸ್ಯೆಗಳಿರಲಿ ಇದರ ವಿಷಯದಲ್ಲಿ ಒಟ್ಟಿಗೆ ಎಲ್ಲರೂ ಧ್ವನಿ ಎತ್ತಬೇಕು ಅನ್ನುವಂತ ಒಂದು ಕಾರಣಕ್ಕೆ ಮತ್ತು ಬಹಳ ಮುಖ್ಯವಾಗಿ ಕಳೆದ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷ ದಲಿತರ ಬಗ್ಗೆ ಮತ್ತು ಮುಸಲ್ಮಾನರ ಬಗ್ಗೆ ಬಹಳಷ್ಟು ಆಶ್ವಾಸನೆಗಳನ್ನು ಮೂಡಿಸಿ ಅವರ ಓಟ್ಗಳನ್ನ ಕದಿಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಆದ್ರೆ ಅಹ್ ಎರಡು ಸಮುದಾಯಗಳ ಓಟುಗಳನ್ನ ಕದ್ದುಕೊಂಡು ಅದರ ನಂತರ ಎರಡು ಸಮುದಾಯಗಳಿಗೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಡೀ ಸರ್ಕಾರ ನಡ್ಕೊಳ್ತಾ ಇರೋ ರೀತಿ ನೋಡಿದಾಗ ಬಹಳ ಬೇಸರ ಆಗ್ತಕ್ಕಂಥದ್ದು ಹಾಗಾಗಿ ಇವತ್ತು ನಾವು ಎಲ್ಲಾ ಸಂಘಟನೆಗಳು ಒಟ್ಟಿಗೆ ಕೂಡಿ ಇವತ್ತು ಸರ್ಕಾರದ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಎಲ್ಲಾ ಜಿಲ್ಲೆಗಳಲ್ಲೂ ಸುತ್ತಾಡಿ ಎಲ್ಲಾ ದಲಿತ ಸಂಘಟನೆಗಳನ್ನು ಪ್ರಗತಿಪರರನ್ನು ಮತ್ತು ಮಹಿಳಾ ಸಂಘಟನೆಗಳು ಪ್ರಾಣಾಪರ ಸಂಘಟನೆಗಳು ಎಲ್ಲ ಸಂಘಟನೆಗಳ ಜೊತೆಗೆ ನಾವು ಒಂದು ಒಕ್ಕೂಟದ ಒಕ್ಕೂಟವನ್ನು ಮಾಡಿಕೊಂಡು ಜೊತೆ ಜೊತೆಗೆ ಜಾಗೃತಿಯನ್ನು ಮೂಡಿಸ್ತಾ ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ತಕ್ಷಣ ಬಹಳ ಮುಖ್ಯವಾಗಿ ಏನು ಈ ಒಳ ಮೀಸಲಾತಿ ವಿಷಯ ಮತ್ತು ಟಿ ಸಿ ಎಲ್ ಇದನ್ನು ನಾನು ದೊಡ್ಡ ಎರಡು ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಪಿ ಟಿ ಸಿ ಎಲ್ ತಿದ್ದುಪಡಿ ತಂದ್ರು ಆದರೆ ಇಲ್ಲಿಯವರೆಗೂ ಕೂಡ ಅದು ರೂಲ್ಸ್ ಆಗಲಿಲ್ಲ ಅದ್ರ ಸಂಬಂಧಪಟ್ಟಂತ ಯಾವುದೇ ಒಂದು ಪಾಸಿಟಿವ್ ರಿಯಾಕ್ಷನ್ ಇಲ್ಲ ಸರ್ಕಾರದಿಂದ ಇವತ್ತು ಆದ್ರೆ ಇವತ್ತು ತಿದ್ದುಪಡಿ ಆಗಿದ್ದರೂ ಕೂಡ ಸಿ ಎಲ್ ಕೇಸ್ಗಳು ಒಂದೂ ಕೂಡ ದಲಿತರ ಪರವಾಗಿ ಬರ್ತಾ ಇದೆ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಿಲ್ಲ ಅದು ಮತ್ತೆ ಎರಡನೇದು ಸದಾಶಿವ ಆಯೋಗ ವರದಿಯನ್ನ ನಾನು ಅಧಿಕಾರಕ್ಕೆ ಬಂದ ಕೂಡಲೇ ನಾನು ಅದನ್ನ ಏನು ಸದಾಶಿವ ಆಯೋಗ ವರದಿಯನ್ನ ಬಿಜೆಪಿ ಸರ್ಕಾರ ತಿರಸ್ಕರಿಸಿದೆ ಅದನ್ನ ಮತ್ತೆ ಮಾನ್ಯಕ್ಕೆ ಕೊಟ್ಟು ನಾನು ಅದನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರು ಅದು ಕೂಡ ಮಾಡಿಲ್ಲ ಹಾಗಾಗಿ ನಾವು ಈ ಎರಡು ಇನ್ನೊಂದು ವಿಷಯಗಳಿದ್ದಾವೆ ಅದನ್ನ ನಮ್ಮ ಸ್ನೇಹಿತರು ಹೇಳ್ತಾರೆ ಬಹಳ ಮುಖ್ಯವಾಗಿ ಈ ಎರಡು ವಿಷಯಗಳನ್ನ ಇಟ್ಕೊಂಡು ನಾವು ಇಡೀ ರಾಜ್ಯ ಸುತ್ತಾಡಿ ಎಲ್ಲಾ ಸಂಘಟನೆಗಳಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಾ ಮತದಾರರನ್ನು ಜಾಗೃತಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ ಹಾಗಾಗಿ ಇದರಂತೆ ನಾವು ಇನ್ನು ಮುಂದೆ ಎಲ್ಲಾ ಸಂಘಟನೆಗಳ ಅಧ್ಯಕ್ಷಗಳು ಸೇರಿ ರಾಜ್ಯವನ್ನ ಪ್ರವಾಸ ಮಾಡಿ ಜಿಲ್ಲೆ ಜಿಲ್ಲೆಗೂ ಭೇಟಿ ಕೊಟ್ಟು ತಾಲೂಕು ತಾಲೂಕು ಭೇಟಿ ಕೊಟ್ಟು ನಾವು ಸಂಘಟನೆಗಳನ್ನು ವಿಸ್ತರಿಸ್ತಾ ಇನ್ನ ಸಂಘಟನೆಗಳನ್ನ ಜೊತೆಗೆ ಸೇರ್ಕೊಳ್ತಾ ಸೇರಿಸ್ಕೊಳ್ತಾ ಸರ್ಕಾರದ ವಿರುದ್ಧವಾದಂತ ಒಂದು ಜನವಯ ಅಭಿಯಾನವನ್ನ ಮಾಡಲಿಕ್ಕೆ ತಯಾರಾಗಿದ್ದೀವಿ ಹಾಗಾಗಿ ಸರ್ಕಾರ ಎಚ್ಚೆತ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ನಾವು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಇವತ್ತು ಜೀವಂತ ಇದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳಾಗಲಿ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಲ್ಲ ವರ್ತುಪಡಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮತ್ತು ಅಲ್ ಧಾರ್ಮಿಕ ಅಲ್ಪಸಂಖ್ಯಾತರ ಮತದ ಮೇಲೆ ತಳಾದಿ ಮೇಲೆ ಅದರ ಇದೆ ಅದಕ್ಕೆ ಜೀವ ಕೊಟ್ಟಂತವ್ರಿಗೆ ಜೀವನ ತೆಗೆಯುವಂತ ಕೆಲಸವನ್ನ ನಿರಂತರವಾಗಿ ನ್ಯಾಯಾಜಕವಾಗಿ ಮಾಡ್ಕೊಂಡು ಬಂದಿದ್ದಾರೆ ಅದೆಲ್ಲವೂ ಮೀರಿ ಐಂದ ಹೆಸರಲ್ಲಿ ಕೇಳಿ ಬಂದ ಸಿದ್ದರಾಮಯ್ಯ ಹತ್ರ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದ್ರು ಮುಖ್ಯಮಂತ್ರಿ ಆಗಿ ವಚನ ಸ್ವೀಕಾರ ಮಾಡಿ ಬಂದು ಬಜೆಟ್ ಆದ ಕಷ್ಟ ದಲಿತರ ಅನುದಾನಕ್ಕೆ ಅನ್ನವನ್ನ ನೀವು ಯಾರು ಪರವಾಗಿ ದಲಿತ ಪರವಾಗಿದ್ದೀರಾ ಯಾರು ಪರವಾಗಿದ್ದೀರಾ ಒಬ್ಬ ಅತ್ಯಂತ ಕಡುಬಡುವನ್ನ ಶತ ಶತಮಾನ ವಿರುದ್ಧ ಅವಕಾಶ ವಂಚಿತರಾಗಿ ನಿರುದ್ಯೋಗವಾಗಿ ಭೂರಹಿತವಾಗಿ ಹಸು ಬಡತನದಲ್ಲೇ ಕೊಳ್ಳುತ್ತಿದ್ದಂತ ಸಮುದಾಯವನ್ನ ಮುಖ್ಯವಾಹಿನಿ ತರದ್ ಬದಲಾಗಿ ಆ ಸಮುದಾಯಕ್ಕಿದ್ದಂತಹ ಕಡುಬಡವರ ಅನುದಾನವನ್ನು ಕಿತ್ತು ಇನ್ನೊಬ್ಬರು ಬಡವರಿಗೆ ಕೊಟ್ಟ ಕೊಡದೆ ಆದ್ರೆ ಅದ್ ಯಾವ ಸಾಮಾಜಿಕ ನ್ಯಾಯ ಅದ್ ಯಾವ ಸಾಮಾಜಿಕ ಪರಿಕಲ್ಪನೆ ಅದು ಇದ ನಿಮ್ಮ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಶಾಸನ ಸಭೆಯಲ್ಲಿ ಬಹಳಷ್ಟು ನೀವು ರೂಪಾಯಿ ರೂಪಾಯಿ ಲೆಕ್ಕದಲ್ಲಿ ನೀವು ಆರ್ಥಿಕತೆ ನೀವು ಶಾಸನಸಭೆಯಲ್ಲಿ ಹೇಳ್ತೀರ ಬಹಳ ಸಂತೋಷ ನಾವು ಒಂದು ಲೆಕ್ಕ ಹೇಳ್ತೀವಿ ನೀವು ಬರ್ಕೊಂಡ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಜಾರಿಯಾದಾಗಿಂದ ಆದ್ರಿಂದ ಮೀಸಲಿಟ್ಟಿನ ಹಣವನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು ನಗರಸಭೆಗಳು ಇವೆಲ್ಲವನ್ನು ಕ್ರೋಢೀಕರಿಸಿದ್ರಿ ನಾವು ಲೆಕ್ಕ ಮಾಡಿ ಹೇಳದೇ ಆದ್ರೆ ಭಾರತ ದೇಶದ ಗಣಿತದಲ್ಲಿ ಸೊನ್ನೆಗಳು ಸಿಗ್ತದೆ ಅಷ್ಟಿಷ್ಟು ದೊಡ್ಡ ಗಜಗಾತ್ರದ ಒಂದು ಗಜನೂ ಇಲ್ಲ ಅದಕ್ಕೂ ಅನು ಅನುದಾನವನ್ನು ಕೊಟ್ಟು ನಮ್ಮ ಬದುಕುಗಳು ಇನ್ನೂ ಶೂನ್ಯವಾಗಿ ಇರೋದನ್ನು ಕಣ್ಣಿ ಕಾಣಲಿಲ್ಲ ನೀವೇ ಮಾಡಿದಂತ ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆ ಎರಡ್ ಸಾವಿರದ ಹದಿಮೂರಲ್ಲಿ ಸರಾಸರಿ ಹನ್ನೊಂದನೇ ಬಜೆಟ್ ನಾವು ತಗೊಂಡ ತಗೊಂಡ ನಾವು ತಗೊಂಡಾಗ ಸರಿಸುಮಾರು ಕರ್ನಾಟಕದ ನಗರಸಭೆ ಪುರಸಭೆಗಳು ಬಿಟ್ಟು ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಕೋಟಿ ಅನುದಾನ ಮೂರು ಲಕ್ಷ ಕೋಟಿ ಅನುದಾನದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆನ ಅಭಿವೃದ್ಧಿ ಮಾಡೋದು ದೊಡ್ಡ ವಿಚಾರ ನೀನೊಬ್ಬ ವೈಜ್ಞಾನಿಕ ತಜ್ಞರ ನೀನೊಬ್ಬ ಆರ್ಥಿಕ ತಜ್ಞರ ನಿನ್ಗೇನಾದ್ರೂ ಇಚ್ಛಾಶಕ್ತಿ ನಿಜವಾಗೂ ಇದೆಯಾ ಮೂರು ಲಕ್ಷ ಕೋಟಿ ಆದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಅರವತ್ತರಿಂದ ಎಪ್ಪತ್ತು ಅಥವಾ ಎಪ್ಪತ್ತೈದು ಪರ್ಸೆಂಟ್ ಬಿಲೋ ಪವರ್ಟಿ ಇರುವಂತ ಸಮುದಾಯ ಇದೆ ಬಿಲೋ ಪವರ್ಟಿ ಇರೋ ಸಮುದಾಯಗಳಿಗೆ ನೀನು ನಿಗಮ ಮಂಡಳಿಗಳನ್ನ ಮಾಡಿ ಅದಕ್ಕೆ ಹತ್ತು ಲಕ್ಷ ಹತ್ತು ಕೋಟಿ ಇಪ್ಪತ್ತು ಕೋಟಿ ಐವತ್ತು ಕೋಟಿಯನ್ನು ಕೊಡೋದು ಮುಖಾಂತರನ ಈ ಸಮುದಾಯನ ಮುಗಿಸ್ಬಿಟ್ಟಿದ್ದು ನಿಮಗೆ ಒಂದು ಸಾಮಾಜಿಕ ಪರಿಜ್ಞಾನ ವೈಜ್ಞಾನಿಕ ದೃಷ್ಟಿಕೋನ ಇಲ್ವಾ ಒಂದು ಎಪ್ಪತ್ತೈದು ಅರವತ್ತೈದರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟು ಬಡತನ ರೇಖೆಗಿಂತ ಕೆಳಗಡೆ ಇರೋ ಜನ ಸಮುದಾಯಕ್ಕೆ ಎಷ್ಟು ಕಾರ್ಯಕ್ರಮವನ್ನು ಕೊಡಬೇಕು ಎಷ್ಟು ಕೋಟಿ ಅನುದಾನವನ್ನ ಅದ್ರಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನೀನು ಕೂಡ ಹತ್ತೈದು ಕೋಟಿ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿನಲ್ಲಿ ಸರಾಸರಿ ಎಲ್ಲವೂ ಸೇರಿ ಒಂದು ಐನೂರು ಕೋಟಿ ಆಗ್ಬೋದು ಐನೂರು ಕೋಟಿ ಒಂದೂವರೆ ಕೋಟಿ ಜನಸಂಖ್ಯೆ ಏನಾದರೂ ಒಂದು ದಿವಸ ಎಲ್ಲ ಒಟ್ಟಿಗೆ ಸೇರಿ ಊಟ ಮಾಡಿದ್ರೆ ಅನ್ನ ಸಾಂಬಾರು ಸಿಕ್ಕ ಇದು ನಿನ್ನ ವೈಜ್ಞಾನಿಕತೆನಾ ಈ ಕಾರಣದಿಂದಲೇ ನಾವೆಲ್ಲ ಪೂರ್ವಿಕರ ಹಿಂದೆ ಸಾಗುವಂತಹ ಎಲ್ಲ ದಲಿತ ಚೇತನರ ಈ ಜನ ಸಮುದಾಯ ಜನಪರ ಜೀವಪರ ಹೋರಾಟಗಳನ್ನ ಬೆಂಬಲಿಸ್ಕೊಂಡು ಬಂದಂಥವ್ರು ಶಕ್ತಿಯನ್ನು ತುಂಬವರು ದುನಿಯಾಗಿದ್ದಂಥವ್ರನ್ನ ಅವ್ರ ಮಾರ್ಗದರ್ಶನ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡಿರೋರು ಎಲ್ಲ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಆದಿಯಾಗಿ ನಾವು ಒಗ್ಗೂಡಿ ಇವತ್ತು ಒಂದು ಕ್ರಾಂತಿ ಹೊಸ ಕ್ರಾಂತಿಯ ರೂಪವಾದ ಹೋರಾಟವನ್ನ ಈ ಸಮಾಜಕ್ಕೆ ತಲುಪಿಸ್ಬೇಕು ಮತ್ತು ಮುಂದುವರುವ ಚುನಾವಣೆಯಲ್ಲಿ ನಿಮ್ಮ ನೀವು ಮಾಡುವಂತ ನ್ಯಾಯಕದ ವಂಚನೆಗಳನ್ನು ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕಾರ್ಯಾಗಾರ ಮಾಡೋದ್ರ ಮುಖಾಂತರ ಪತ್ರಿಕಾಗೋಷ್ಠಿ ಮಾಡೋದ ಮುಖಾಂತರ ಜನಜಾಗೃತಿಯನ್ನು ಮೂಡಿ ನಿಮ್ಗೆ ತಕ್ಕ ಪಾಠವನ್ನು ಕಳಿಸ್ತೀವಿ ಒಂದು ಬಹಳ ಮುಖ್ಯವಾಗಿ ಈ ಅವಕಾಶ ವಂಚಿತ ಜನ ಸಮುದಾಯಗಳನ್ನ ನೀವು ಅಧಿಕಾರಕ್ಕೆ ಒಂದು ಇಷ್ಟು ದಿವಸ ಆಯ್ತು ಇಷ್ಟು ದಿವ್ಸ ಆದ್ರೂ ಒಂದು ಸೌಜನ್ಯಕ್ಕಾದ್ರೂ ಒಂದು ಸೌಜನ್ಯಕ್ಕಾದ್ರೂ ವಿಧಾನಸೌಧಕ್ಕೆ ಕರೆದುಕೊಂಡು ಒಂದು ಸಭೆ ಮಾಡಲೇವಷ್ಟು ನಿಮ್ಗೆ ಮನಸ್ಸಿಲ್ಲ ಅಂತ ಅಂದ್ರೆ ಎಷ್ಟು ನಿರ್ಲಕ್ಷ್ಯ ನಿಮ್ಗೆ ಎಲ್ಲಕ್ಕೂ ಸಮಯ ಇದೆ ಸಭೆ ಸಮಾರಂಭಕ್ಕೆ ಸಮಯ ಇದೆ ಎಲ್ಲ ಬಲಿಷ್ಠ ಸಮಯ ಕಾಲ ಕಾಲಗಳಿದೆ ನಮ್ಮ ನೌನ ನಮ್ಮ ಕಣ್ಣಿನ ನಮ್ಮ ಸಂಕಷ್ಟ ಕೇಳಲಿಕ್ಕೆ ಒಂದು ಗಂಟೆ ಕೂಡ ಇಲ್ವಾ ಮತ್ತೆ ನಿಮ್ಮನ್ನು ವಿರೋಧಿಸ್ಬಾರ್ದು ಮತ್ತಾಕೆ ನಿಮ್ಮಗಾರ್ನು ಅಂತ ಅನ್ಬಾರ್ದು ಮತ್ತೆ ನಿಮ್ಮನ್ನು ನೈವಂತಿರು ಅಂತ ಹೇಳ್ಬಿಟ್ಟು ನಾವು ಜನಜಾಗೃತಿ ಮೂಡಿಸಿ ನಮ್ಮ ಜನ ಸಮುದಾಯಕ್ಕೆ ನಾವು ತಲುಪಿಸ್ಬಾರ್ದು ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಂಘಟನೆಗಳು ಸಹ ನಾ ಸಿದ್ಧವಾಗಿದ್ದೇವೆ ಬಹಳಷ್ಟು ಜೋ ವೇಗವಾಗಿ ಬಹಳಷ್ಟು ವೇಗವಾಗಿ ಬಹಳಷ್ಟು ಶೀಘ್ರವಾಗಿ ನಿಮಗೆ ಕಲ್ಸ್ಬೇಕಂತ ಪಾಠವನ್ನ ಇವತ್ತಿನ ಸಭೆಯಲ್ಲಿ ನಿರ್ಣಯ ಆಗಿದೆ ಇವತ್ತು ಸಂಘಟನೆಗಳು ಸ್ವಾಭಿಮಾನಿ ಹೋಗ್ಕೊಡ್ತಿದ್ದ ಸರ್ಕಾರ ಇನ್ನೇ ಆಳ್ತಾ ಇರೋ ಕರ್ನಾಟಕ ಸರ್ಕಾರವನ್ನ ನೂರು ದಿವಸ ಆಗಲೇ ಕಂಪ್ಲೀಟ್ ಮಾಡಿದೆ ನೂರು ದಿವಸದ ಮೇಲೆ ಆದರೂ ಸಮಾಜವಾದಿ ತನದಿಂದ ಬಂದಂತ ಸಿದ್ದರಾಮಯ್ಯವರು ಇದೇ ಸಮಾಜವನ್ನ ಏನು ಈ ಜನ ಶೋಷಿತರು ಇದ್ದಾರೆ ಅವರನ್ನ ಓಟನ್ನ ಬಳಸಿಕೊಂಡು ಗೆದ್ದಂತ ಸರ್ಕಾರ ಯಾವುದೇ ಕಾರಣಕ್ಕೂ ಆ ಸಮಾಜದ ಗೆದ್ದ ನಂತರ ಯಾವುದೇ ಕಾರಣಕ್ಕೂ ಇದುವರೆಗೂ ಒಂದು ಕಲ್ಯಾಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿಯವರು ಇದುವರೆಗೂ ಮೀಟಿಂಗ್ ಕರೆದು ನಿಮ್ಮ ಅಹವಾಲುಗಳು ನಿಮ್ಮ ಪಂಗಡದ ಅಹವಾಲುಗಳೇನು ಇವರು ದುರ್ಮಾನಗಳೇನು ಅನ್ನುವಂತ ಒಂದು ಕನಿಷ್ಠ ಪ್ರಕ್ರಿಯೆ ಒಂದು ಸಭೆ ಕರೀಲಿಕ್ಕೆ ಆಗಿಲ್ಲ ಸಿದ್ಧರಾಮ್ ಇದ್ದೇ ಸರ್ಕಾರಗಳು ಮಾಡದಂತದನ್ನ ಬಿಟ್ರೆ ನಿಮ್ಮ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಯಾವುದೇ ಕಾರಣಕ್ಕೂ ಕೂಡ ಇದು ಕೂಡ ಒಂದು ಮೀಟಿಂಗ್ ಕರೆದು ನಮ್ಮ ಅಹ್ವಾಲನ್ನ ಸ್ವೀಕರಿಸುವಂತ ದುರ್ದುಷ್ಟ ನಮ್ಮ ಸಿದ್ದರಾಮಯ್ಯವರಿಗೆ ಇರುವಂತದ್ದು ನಮಗೆ ಬೇಕಾಗುವಂಥದ್ದು ಕಾರಣ ಇಷ್ಟೇ ನಮ್ಮ ನಮ್ಮ ಹೆಸರೆಲ್ಲ ತಿಂದು ನಮ್ಮ ಓಟ್ಗಳನ್ನ ನೀವು ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಕಷ್ಟಗಳನ್ನ ಕೇಳದೆ ಇರೋಕೆ ನಿಮಗೆ ನಾವು ನೀವು ನನಗೆ ಬೇಕ ಅನ್ನುವಂಥ ಮೂಲ ಪ್ರಶ್ನೆಯನ್ನ ದಲಿತ ಸಂಘಟನೆಗಳ ಸ್ವಾಮಿ ಒಕ್ಕೂಟ ನಮ್ಮನ್ನ ಪ್ರಶ್ನೆ ಮಾಡ್ತಿದೆ ಅದರ ಜೊತೆಗೆ ನೀವು ಏನು ಕಾಂತರಾಜ್ಯ ವರದಿಯನ್ನ ಯಾವುದೇ ಕಾರಣಕ್ಕೂ ನೀವೇನ್ನ ಪ್ರಶ್ನೆ ಮಾಡ್ತೀವಿ ಯಾಕೆ ಅದನ್ನ ಚರ್ಚೆಗಿಡಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮನ್ನ ಆ ಮೀಟಿಂಗ್ ಕರೆದಿರೋ ಉದ್ದೇಶನ ಅನ್ನುವಂತ ಮೂಲ ಪ್ರಶ್ನೆ ನಮ್ಮನ್ನೆಲ್ಲ ಕಾಡ್ತಾ ಇದೆ ಈಗ ನಮ್ಮ ಆ ಸೋದರ ಭಾಸ್ಕರ್ ಪ್ರಸಾದ್ ಅವರು ಮುಂದಿನ ಬರ ಸ್ನೇಹ ಧನ್ಯವಾದ ರಾಜ್ಯದ ಹಲವಾರು ದಲಿತ ಸಂಘಟನೆಗಳ ಮುಖಂಡರುಗಳು ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳು ಸೇರಿಕೊಂಡು ಬಂದಿರುವಂತಹ ತೀರ್ಮಾನವನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಂದೆ ಇಡ್ತಾ ಇದ್ದೇನೆ ಇಡೀ ದಿವಸದ ಒಂದು ದಿವಸದ ಚರ್ಚೆನಲ್ಲಿ ಬಂದಂತಹ ತೀರ್ಮಾನ ಏನು ಅಂತಂದ್ರೆ ಇವತ್ತಿನ ಏನು ಬಿಜೆಪಿಯ ದುರಾಡಳಿತದ ಕಾರಣಕ್ಕೋಸ್ಕರನೇ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಕಾಂಗ್ರೆಸ್ ತನ್ನ ಸ್ವಾರ್ಥ ಶಕ್ತಿಯಿಂದ ಅಥವಾ ಜನಪರವಾದಂತಹ ಹೋರಾಟಗಳಿಂದ ಅಧಿಕಾರಕ್ಕೆ ಬಂದದಲ್ಲ ಬಿಜೆಪಿಯ ಫೇಲ್ಯೂರ್ ಗಳಿಂದಾಗಿ ಅಧಿಕಾರಕ್ಕೆ ಬಂದಂತದ್ದು ಕಾಂಗ್ರೆಸ್ ಹೀಗೆ ಅಧಿಕಾರಕ್ಕೆ ಕಾಂಗ್ರೆಸ್ ಬರೋದಕ್ಕೆ ಕಾರಣ ಆಗಿದ್ದಾರು ಅಂತಂದ್ರೆ ಕಾಂಗ್ರೆಸ್ಗೆ ಓಟ್ ಅನ್ನು ಕೊಟ್ಟಂತಹ ಅರವತ್ತ ಏಳು ಪರ್ಸೆಂಟ್ ದಲಿತ ಸಮುದಾಯ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ವೋಟ್ ಕೊಟ್ಟಂತಹ ಮುಸಲ್ಮಾನ ಸಮುದಾಯ ಆದ್ರೆ ಅಧಿಕಾರಕ್ಕೆ ಯಾವ ಸಮುದಾಯದ ಓಟ್ ಅನ್ನು ಪಡ್ಕೊಂಡಂತಹ ಅಧಿಕಾರಕ್ಕೆ ಬಂದ ಮೇಲೆ ಪ್ರಪ್ರಥಮವಾಗಿ ದಲಿತರ ಮೂವತ್ತ ನಾಲ್ಕು ಸಾವಿರ ಕೋಟಿನಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕಳತನ ಮಾಡ್ತಾರೆ ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಕೊಡ್ತಾರೆ ಇದು ಸರಿಯಲ್ಲ ಇವತ್ತು ನಮ್ಮ ಏನು ಎಲ್ಲ ಜನ ಸಂಘಟನೆಗಳ ಈ ಸಭೆಯಲ್ಲಿ ಬಂದಂತಹ ತೀರ್ಮಾನ ಇದೆ ತೀರ್ಮಾನವನ್ನು ಘೋಷಣೆ ಮಾಡ್ತಾ ಇದು ಸರಿಯಲ್ಲ ಎರಡನೇದಾಗಿ ಮೂವತ್ತು ವರ್ಷಗಳ ಅಸ್ಪೃಶ್ಯ ಸಮುದಾಯಗಳ ಒಂದು ಹೋರಾಟ ಏನಿದೆ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು ಅನ್ನೋದು ಇದರಲ್ಲಿ ಎಷ್ಟೋ ಬದುಕುಗಳು ಹಾಳಾಗೋಯಿತು ಜೀವ ಹೋಯಿತು ಹೋರಾಟಗಳು ಇಂಥ ಏನೋ ಸ್ವರೂಪದ ಹೋರಾಟ ಮಾಡಲಿಲ್ಲ ಮೂವತ್ತು ವರ್ಷಗಳ ಹೋರಾಟ ಅದು ಆ ಮೂವತ್ತು ವರ್ಷಗಳ ಹೋರಾಟಕ್ಕೆ ತಮ್ಮ ರಾಜಕೀಯ ಸ್ವಾರ್ಥಕ್ಕೆ ಬಳಸಿಕೊಂಡಿರುವ ಸಿದ್ದರಾಮಯ್ಯವರು ಹುಬ್ಬಳ್ಳಿ ಸಮಾವೇಶದಲ್ಲಿ ಆರು ಜನ ಯುವಕರು ಸತ್ತರೂ ಕೂಡ ಅದರ ಲಾಭವನ್ನ ಪಡ್ಕೊಂಡಿರವ ಸಿದ್ದರಾಮಯ್ಯನವರು ಈ ಅಸ್ಪೃಶ್ಯ ಸಮುದಾಯಗಳಿಗೆ ನ್ಯಾಯವನ್ನು ಕೊಡುವ ಒಂದು ಕೆಲಸವನ್ನು ಮಾಡಲಿಲ್ಲ ಹಾಗಾಗಿ ಸದಾಶಿವ ಆಯೋಗದ ವರದಿಯನ್ನ ಅವರು ಇನ್ನು ಪೆಂಡಿಂಗ್ ಇಟ್ಟುಕೊಟ್ಟಿರುವಂಥದ್ದು ಖಂಡನೀಯ ಅನ್ನುವಂಥದ್ದು ನಮ್ಮ ಈ ಒಟ್ಟು ಒಕ್ಕೂಟದ ನಿರ್ಧಾರ ಮೂರನೇದಾಗಿ ನೂರ ಅರವತ್ತ ಏಳು ಕೋಟಿ ರೂಪಾಯಿ ಕಟ್ಟ ಖರ್ಚು ಮಾಡಿ ಎರಡ್ ಸಾವಿರದ ಐದರಲ್ಲೇ ಬಿಡುಗಡೆಗೆ ಸಿದ್ಧವಾದಂತಹ ಜಾತಿ ಜನಗಣತಿ ಅಂದರೆ ಈ ಸಮಾಜದ ಎಲ್ಲ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಅಭಿವೃದ್ಧಿಯ ಒಂದು ಸಮೀಕ್ಷೆ ಆ ಸಮೀಕ್ಷೆ ಅದ್ರ ಮೂಲಕ ಇಂಡೈರೆಕ್ಟ್ ಅದು ಜಾತಿ ಗಣತಿ ಕೂಡ ಸಿಗುತ್ತೆ ಆ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಲಾರ್ದೆ ನಾನು ಸಮಸಮಾಜವಾದಿ ಸಿದ್ಧಾಂತದ ಅಭಿನವ ದೇವರಾಜ್ ಅರಸು ಮಾದರಿಯ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ಳೋದಕ್ಕೆ ನಿಮಗೆ ನಾಚಿಕೆ ಅನ್ನೋದಾಗೋದಿಲ್ಲ ಅದ್ರ ಬಿಡುಗಡೆ ಮಾಡೋದ್ರ ಮೂಲಕ ಈ ಸಮಾಜದ ಕೆಲ ಯಾರಿದ್ದಾರೆ ಯಾರಿಗೆ ಅವಕಾಶ ಸಿಕ್ಕಿಲ್ಲ ಯಾರತ್ರ ಭೂಮಿ ಇಲ್ಲ ಯಾರತ್ರ ಉದ್ಯೋಗ ಇಲ್ಲ ಯಾವ ಸಮುದಾಯ ಹತ್ರ ಇವೆಲ್ಲವೂ ಯಥೇಚ್ಛವಾಗಿ ತುಂಬಿದೆ ಈ ಈ ಅಂಶ ಆ ವರದಿಯನ್ನು ಮುಖಾಡ್ಲಿಕ್ಕೆ ಗೊತ್ತಾಗುತ್ತೆ ಸರ್ಕಾರ ಕೂಡ ಇವರ ಅಭಿವೃದ್ಧಿಗೆ ಮತ್ತೆ ಏನು ಮಾಡ್ಬೇಕಾಗುತ್ತೆ ಬಜೆಟ್ ಅಲೋಕೇಶನ್ ಹೇಗೆ ಮಾಡ್ಬೇಕು ಅನ್ನೋದು ನಿಲ್ದಾಣ ಬರ್ತದೆ ಸಮಾಜ ಅದ್ರ ಬಗ್ಗೆ ಗಮನ ಹರಿಸ ಆದ್ರೆ ಸಿದ್ದರಾಮಯ್ಯವರು ಈ ವರದಿಯನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ ದುರಂತ ಏನು ಅಂದ್ರೆ ಕಾಂಗ್ರೆಸ್ಸಿನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಜಾತಿ ಜನಗಣತಿ ಬಿಡುಗಡೆ ಮಾಡಬಾರ್ದು ಅಂತ ಆ ಒಂದು ಪತ್ರಿಕೆ ಸಹಿ ಹಾಕ್ತಾರೆ ಅಂತಂದ್ರೆ ನಿಮ್ಮ ಕಾಂಗ್ರೆಸ್ನ ಡಬಲ್ಗೆ ಹೋಗಿತ್ತು ಅನ್ನುವಂಥದ್ದು ನಮ್ಮ ಈ ಒಕ್ಕೂಟದ ಪ್ರಶ್ನೆ ಇನ್ನೊಂದು ಜ ತನ್ನ ಜನಸಂಖ್ಯೆಯ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಅಂದ್ರೆ ಹತ್ತಿರ ಹತ್ತಿರ ಐವತ್ತರಿಂದ ಐವತ್ತೆರಡು ಲಕ್ಷ ವೋಟ್ಗಳನ್ನು ಅಂದ್ರೆ ಕಾಂಗ್ರೆಸ್ಸಿನ ಒಟ್ಟು ಮತಗಳಿಕೆಯ ಸುಮಾರು ಮೂವತ್ತು ಪರ್ಸೆಂಟ್ ವೋಟ್ ಅನ್ನ ಮುಸಲ್ಮಾನ ಸಮುದಾಯ ಅವರ ಟು ಬಿ ರಿಸರ್ವೇಷನ್ ಅನ್ನ ಬಿಜೆಪಿ ಕ್ಯಾನ್ಸಲ್ ಮಾಡ್ತು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಸಿದ್ದರಾಮಯ್ಯ ಹೇಳಿದ್ರು ಮೀಸಲಾತಿ ಪ್ರಮಾಣವನ್ನೇ ಹೆಚ್ಚು ಮಾಡ್ತೀನಿ ಎಪ್ಪತ್ತು ಪರ್ಸೆಂಟ್ಗೆ ಜನಸಂಖ್ಯೆ ಅವರು ಮೀಸಲಾತಿಯನ್ನ ಕೊಡ್ತೀನಿ ಅಂತಂದ್ರು ಹಾಗಿದ್ರೆ ಹದಿನೇಳು ಪರ್ಸೆಂಟ್ ಇರುವಂತಹ ಜನಸಂಖ್ಯೆಯ ಮುಸಲ್ಮಾನರಿಗೆ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಎಂಟು ಪರ್ಸೆಂಟ್ ಆದರೂ ಮೀಸಲಾತಿ ಕೊಡಬಾರ್ದು ಇರೋ ನಾಲ್ಕು ಪರ್ಸೆಂಟ್ಗಳಿಗೆ ಸರಿಯಾದ ರೀತಿಯ ಮಾಹಿತಿ ಇಲ್ಲ ಇದೆಲ್ಲ ಒಂದು ಆಡಳಿತಾತ್ಮಕವಾದಕ್ಕೆ ಮತ್ತೆ ಕಾನೂನು ಪ್ರದಕ್ಕೆ ಆದರೆ ಆದ್ರೆ ಮನುಷ್ಯ ಬದುಕಬೇಕಲ್ಲ ಸಮಾಜದಲ್ಲಿ ಆ ಬದುಕುವ ಹಕ್ಕಿನ ಮೇಲೆ ದಾಳಿ ಮಾಡ್ತಾ ಇರುವಂತಹ ಕೋಮುವಾದಿ ಸಂಘಟನೆಗಳಿಂದಾಗ ಆ ಸಂಘಟನೆಗಳನ್ನ ನಾವು ನಿಷೇಧ ಮಾಡ್ತೀವಿ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು ಪ್ರಿಯಾಂಕ ಖರ್ಗೆ ಅವರು ಇತ್ತೀಚೆಗೆ ಅವ್ರು ಹೇಳಿಕೆ ಕೊಟ್ಟಿದ್ದು ಕೋಮುವಾದಿಯ ಹೇಳಿಕೆಗಳನ್ನ ಕೊಡುವಂಥವ್ರು ಕೋಮು ಪ್ರಚೋದಕ ಹೇಳಿಕೆಗಳನ್ನ ಕೊಡುವಂತ ಮದ್ದು ಒಳಗಡೆ ಆಗ್ತೀವಿ ಅಂತ ಕೇವಲ ಇದನ್ನು ಫಿಲಮ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಆ ಫಿಲ್ಮ್ ಡೈಲಾಗ್ ನೋಡ್ಬಿಟ್ಟು ಚಕ್ಳಾಗಿ ನಾನು ಎನ್ನಂತ ಗೊತ್ತಾಗ್ತಾ ಇದೆ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಅನ್ನುವಂತಹ ಒಬ್ಬ ಅಯೋಗ್ಯ ಅಭಿವೇಕಿ ಇಡಿಯ ಬಹಿರಂಗವಾಗಿ ಏನೋ ಮಂಡ್ಯ ಜಿಲ್ಲೆಯ ಒಂದು ದೇವರ ಕಾರ್ಯಕ್ರಮ ದೇವರ ಹೆಸರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಆ ದೇವರ ವಿಚಾರಗಳನ್ನ ಪ್ರಸ್ತಾಪ ಮಾಡೋದು ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ಕೊಳ್ವಂತಹ ನಮ್ಮ ಸಮಾಜದಲ್ಲಿ ಮುಸಲ್ಮಾನ ಸಮುದಾಯದ ಹೆಣ್ಣು ಮಕ್ಕಳಿಗೆ ದಿನಕ್ಕೊಬ್ಬ ಗಂಡ ಬೇಕು ಅವ್ರಿಗೆ ಪರ್ಮನೆಂಟ್ ಗಂಡನೇ ಇಲ್ಲ அவங்க பர்மனென்ட் கண்ட கொட்டி மோதி அந்த மாநமர் விட்டு தன்ன தாயே அவமான மனைக்கு அவன் அவன் பட்டன மகளேனா ஆ மகளே அவ்வளவு பெட்டது அந்த கொட்ட அயோகன இல்லவரை அரைஸ்ட்ல துரந்த ஏன்னு அந்த பட்டன விருந்த நம்ம பிரதிபனை மாத்தீவ் அந்த மங்களூர் மகிழ்ச்சி போலீஸ் ஸ்டேஷன் கம்ப்ளேண்ட் கொட் போகிறார் அவர் மேல ஒன் டென் செக் நே கேஸ் இவருக்கு ಯಾವ ಸರ್ಕಾರದಲ್ಲಿ ಇದ್ದೀವಿ ಯಾವ ಬಿಜೆಪಿ ಯಾವ ಕಾಂಗ್ರೆಸ್ ಬಟ್ ನನ್ನ ವಿರುದ್ಧ ಕೆಡ್ದಾಗ ಮಾತಾಡಿದಾನೆ ನಾನು ಅವನ್ನ ಪ್ರತಿಭಟಿಸ್ತೀನಿ ಪರ್ಮಿಷನ್ ಕೇಳ ಹೆಣ್ಣು ಹೆಣ್ಮಕ್ಳ ಮೇಲೆ ಒಂಟೆ ಹಾಕ್ತಾರೆ ಅಂತಂದ್ರೆ ಇದು ಸಿದ್ದರಾಮಯ್ಯ ಸರ್ಕಾರನ ಅಥವಾ ಬೊಮ್ಮಾಯಿ ಸರ್ಕಾರನ ಅಥವಾ ನೀವು ಒಂದೇ ಕಳ್ಳರು ಅಪ್ಪ ಮಕ್ಕಳ ಒಂದು ಗೊತ್ತಾಗ್ತಲ್ಲ ನನಗೆ ಸೊ ಈ ಎಲ್ಲಾ ವಿಚಾರಗಳನ್ನ ಬೆಳಗ್ಗೆ ಬೆಳಗ್ಗೆಯಿಂದ ಪ್ರಸ್ತಾಪ ಮಾಡಿದ್ದೀನಿ ಇಷ್ಟು ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಕೋಮುವಾದಿಗಳ ಅಪ್ಪನಂತ ನಡ್ಕೊಳ್ತಾ ಇರುವಂತಹ ಸಿದ್ದರಾಮಯ್ಯ ಸರ್ಕಾರ ಇದಕ್ಕೆ ತಕ್ಕನಾದಂತಹ ಬುದ್ಧಿಯನ್ನು ನಾವು ಕಲಿಸಲೇಬೇಕು ಅನ್ನೋ ನಿರ್ಧಾರ ಬಂದಿದ್ದೀವಿ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಈ ಒಂದು ಅಭಿಯಾನವನ್ನು ಶುರು ಮಾಡ್ತೀವಿ ರಾಜಕೀಯ ಚಳವಳಿ ಇವರ ಈ ರಾಜಕೀಯದ ಏನು ಅಧಿಕಾರದಿಂದ ಏನು ಮಳೆ ಇರಲ್ಲ ಅದನ್ನ ಅಡಿಸುವಂತ ಒಂದು ಚಳವಳಿ ಆಗ್ತದೆ ಇದು ಮೂವತ್ತು ಜಿಲ್ಲೆಗಳಲ್ಲಿ ನಮ್ಮ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಒಂದು ಕಾರ್ಯಕ್ರಮಗಳಾಗ್ತದೆ ಮುಂಬರುವ ಚುನಾವಣೆಯಲ್ಲಿ ಇವರ ರಾಜಕೀಯ ಸಮಾಧಿಯನ್ನು ತೋಡುವಂತ ಕೆಲಸವನ್ನ ನಾವು ಒಕ್ಕೂಟದಿಂದ ಮಾಡ್ತೀವಿ ಅನ್ನುವಂತಹ ನಮ್ಮ ಒಕ್ಕೂಟದ ತೀರ್ಮಾನವನ್ನ ಮುಂದೆ ಇಡ್ತಾ ಇದ್ದೀನಿ ಹೆಚ್ಚು ಪ್ರಚಾರ ಪಡಿಸಿ ಜನಕ್ಕೆ ವಾಸ್ತವವನ್ನು ಅರಿವು ಮಾಡ್ಕೊಳ್ಬೇಕು ಅಂತ ತಮ್ಮ ಕೇಳ್ಕೊಳ್ತೀನಿ ಮಾಧ್ಯಮಕ್ಕೆ ಧನ್ಯವಾದಗಳು ಈ ದಲಿತ ಸಂಘಟನೆಗಳ ಸ್ವಾಭಿಮಾನ ಮಕ್ಕಳ ಈ ಒಂದು ಚಿಂತನ ಮತನ ಕಾರ್ಯಕ್ರಮದಲ್ಲಿ ಹಲವಾರು ಸವಾಲುಗಳನ್ನು ಗುಂಡಿನ ನಡೆಗಳನ್ನು ಅವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇನೆ ಹಿಂದೆ ಸರ್ಕಾರ ಸರ್ಕಾರದ ಧೋರಣೆಗಳನ್ನು ಖಂಡಿಸಿ ನಮ್ಮೆಲ್ಲ ಮುಖಂಡರು ಮಾತಾಡಿದರು ಬಿ ಜೆ ಪಿ ಸರ್ಕಾರ ಇದ್ದಾಗ ದಲಿತ ಮತ್ತು ಮುಸಲ್ಮಾನರ ಮೇಲೆ ಯಾವ ರೀತಿ ರಾಜ್ಯ ಮತ್ತು ದೇಶದಲ್ಲಿ ದೌರ್ಜನ್ಯಗಳಾಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ನೋಡಿದ್ದೀನಿ ಅಹಿಂದ ವಾದಿಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ ಎಲ್ಲ ಒಂದು ಕಡೆ ಅಲ್ಪಸಂಖ್ಯಾತರು ಮತ್ತು ದಲಿತರಿಗೆ ಒಂದಷ್ಟು ಕಾನೂನು ರಕ್ಷಣೆ ಸಿಗುತ್ತೆ ಅಂತ ಹೇಳಿ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ ಆದರೆ ಈ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಬಲುವಾದಿ ಸಂಘಟನೆಗಳು ಬಲುವಾದಿ ವ್ಯಕ್ತಿಗಳು ಏನು ನೇರವಾಗಿ ಮುಸಲ್ಮಾನರು ಮತ್ತು ದಲಿತರನ್ನು ಖಂಡಿಸುವಂತದ್ದು ಮತ್ತೆ ಅವರಿಗೆ ಅವರಿಗೆ ಅವಮಾನ ಮಾಡುವಂಥದ್ದು ಅವ್ರ ಮೇಲೆ ದೌರ್ಜನ್ಯ ಮಾಡುವಂತ ಹೇಳಿಕೆಗಳು ಕೂಡ ಮತ್ತೆ ನಿರಂತರವಾಗಿ ರಾಜ್ಯದ ಉದ್ಯೋಗಗಳೂ ಕೂಡ ದಲಿತ ಮತ್ತು ಮೇಲೆ ದೌರ್ಜನ್ಯಗಳು ಆಗ್ತಾ ಇದ್ರು ಕೂಡ ಅವರನ್ನ ಆ ಒಂದು ದೌರ್ಜನ್ಯವನ್ನು ಖಂಡಿಸುವಂಥದ್ದು ಅಥವಾ ಆ ಒಂದು ಕಿಡಿಗೇಡಿಗಳ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳುವಂತ ಆಗ್ತದ್ದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ ಅಂತಂದ್ರೆ ದಲಿತರು ಮತ್ತೆ ಮುಸಲ್ಮಾನರು ಯಾಕೆ ಕಾಂಗ್ರೆಸ್ ವೋಟ್ ಆಗ್ಬೇಕು ಅನ್ನೋಂತ ಪ್ರಶ್ನೆ ನಮ್ಮೆಲ್ಲರನ್ನ ಕಾಣ್ತಾ ಇದೆ ಮತ್ತೆ ನನಗನ್ಸ್ತಾ ಇರೋದೇನಂತಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳು ಬೇರೆ ಬೇರೆ ಇವೆರಡೂ ಪಕ್ಷಗಳು ಕೂಡ ಒಂದೇ ನಾಟ್ಯತೆ ಅದನ್ನು ಕುಡಿತಾರೆ ಒಬ್ರು ಒತ್ತಾಗಿ ನಾಟಕ ಮಾಡ್ತಾರೆ ಇನ್ನೊಂದು ಹತ್ತಿರ ನಾಟಕ ಮಾಡ್ತಾರೆ ಈ ಎರಡೂ ಪಕ್ಷಗಳು ಕೂಡ ಮನುವಾದಿ ಪಕ್ಷಗಳು ಈ ಮನುವಾದಿ ಪಕ್ಷಗಳಿಂದ ಈ ದೇಶದ ಮೂಲ ನಿವಾಸಿಗಳಿಗೆ ಯಾವ ರೀತಿಯ ರಕ್ಷಣೆ ಇಲ್ಲ ಆರ್ಥಿಕ ಸಮಾನತೆ ಆಗಿರ್ಬೋದು ಸಾಮಾಜಿಕ ಸಮಾನತೆ ಆಗಿರ್ಬೋದು ಈ ಒಂದು ಎರಡು ಪಕ್ಷಗಳಿಂದ ನಾವು ನಿರೀಕ್ಷೆಯನ್ನ ಇಟ್ಕೊಳಕ್ ಆಗೋದಿಲ್ಲ ಈ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆ ಮುಖಾಂತರವಾಗಿ ಇದು ಒಂದು ಸಾಮಾಜಿಕ ಚಳವಳಿ ಅಲ್ಲ ಇದು ರಾಜಕೀಯ ಚಳವಳಿಯಾಗಿ ನಾವು ಪರಿವರ್ತನೆ ಮಾಡಿ ರಾಜ್ಯದ ಉದ್ದ ಕೊಂಡೊಯ್ಯಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ ಈ ಒಂದು ರಾಷ್ಟ್ರೀಯ ಪಕ್ಷಗಳಿಗೆ ಮುಂದಿನ ದಿನಗಳಲ್ಲಿ ದಲಿತ ಮತ್ತು ಅಲ್ಪಸಂಖ್ಯಾತರು ಅದರ ಜೊತೆಯಲ್ಲಿ ಪ್ರಗತಿಪರ ಸಂಘಟನೆಗಳು ಓಡಿಸಿಗಳು ಕೂಡ ಪ್ರಗತಿಪರವಾಗಿರ್ತಕ್ಕಂತಹ ಸಂಘಟನೆಗಳಿದ್ದಾವೆ ಅವರೆಲ್ಲರೂ ಕೂಡ ಒಟ್ಟುಗೂಡಿಸ್ಕೊಂಡು ಈ ಒಂದು ಅನುವಾದಿ ಪಕ್ಷಗಳನ್ನ ಹಂತ ಹಂತವಾಗಿ ಧ್ವಂಸ ಮಾಡುವಂತ ಒಂದು ಆಲೋಚನೆಯನ್ನ ಗುರಿಯನ್ನ ಈ ಒಂದು ಚಟಿಗೆ ಮುಖಾಂತರವಾಗಿ ಇಟ್ಕೊಂಡು ಹೊರಡೋದಕ್ಕೆ ಸಿದ್ಧವಾಗಿದ್ದೀವಿ ಇಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಓಟಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಬದುಕುಗಳು ಜೀವನಗಳು ಉಳಿಬೇಕಾದ್ರೆ ಈ ಒಂದು ತೀರ್ಮಾನಗಳ ಅವಶ್ಯಕತೆ ಇದೆ ಅನಿವಾರ್ಯ ಇದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸಿ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಥವಾ ಬೇರೆ ಎಲ್ಲ ರಾಜಕೀಯ ಪಕ್ಷ ಈವರೆಗೂ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ತಾವು ಏನು ಅನ್ನೋದನ್ನ ತಮ್ಮ ಕಾರ್ಯಕ್ರಮಗಳು ಮತ್ತು ತಮ್ಮ ಆದ್ಯತೆಗಳ ಮೇಲೆ ನಮ್ಗೆ ಅವ್ರು ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಹಾಗಾಗಿ ಈವರೆಗೂ ಕಳೆದ ಎಪ್ಪತ್ತು ವರ್ಷದ ಅಂದ್ರೆ ಅಹ್ ಅವರಾದ್ಮೇಲೆ ಇವರು ಇವರಾದ್ಮೇಲೆ ಅವರು ಅಂತ ಆದ್ರೆ ಎಲ್ಲರೂ ಕಂಡ್ರೆ ಯಾರಿಗೂ ಕೂಡ ಸಮಾಜ ಯಾರಿಗೂ ಕೂಡ ಈ ದೇಶದಲ್ಲಿ ಬದಲಾವಣೆ ಇದು ಯಾವ್ದು ಹಾಗಾಗಿ ನಮ್ಗೆ ಈಗ ಅರ್ಥ ಆಗಿರ್ತಕ್ಕಂಥದ್ದು ಈಗ ಕಳೆದ ಬಾರಿ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದಾಗ ನಡೀತಾ ಇರತಕ್ಕಂಥ ಸನ್ನಿವೇಶಕ್ಕೂ ಈಗ ಕಾಂಗ್ರೆಸ್ನ ಆಡಳಿತ ನಡೀತಾ ಇರ್ತಕ್ಕಂಥ ಸನ್ನಿವೇಶಗಳಿಗೂ ಯಾವುದೇ ವ್ಯತ್ಯಾಸ ಮತ್ತು ಬದಲಾವಣೆ ಇಲ್ಲ ಇಲ್ಲಿ ಹೆಂಗಂದ್ರೆ ಒಂದ್ ರೀತಿ ಅಂಗಿ ಬದಲಾಯಿತ ಅಷ್ಟೇ ಅದರ ವ್ಯಕ್ತಿ ಮಾತ್ರ ಸೇಮ್ ಹಾಗೆ ಅನ್ನೋ ಅನ್ನೋ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇದೆ ಹಾಗಾಗಿ ನಾವು ಇವತ್ತು ಖಂಡಿತವಾಗ್ಲು ಕಾಂಗ್ರೆಸ್ ಮತ್ತು ಬಿಜೆಪಿ ಎಲ್ಲಾ ಪಕ್ಷಗಳ ವಿರೋಧ ಮಾಡ್ತಾ ನಾವು ಜಾಗೃತಿಯನ್ನು ಮೂಡಿಸ್ತಾ ಇಡೀ ಕರ್ನಾಟಕ ರಾಜ್ಯ ಉದ್ದಗಳಕ್ಕೂ ಸುತ್ತಾಡಿ ತಾಲೂಕು ಜಿಲ್ಲಾ ಎಲ್ಲಾ ಮಟ್ಟದಲ್ಲೂ ಕೂಡ ನಾವು ಜನರ ಜೊತೆಗೆ ಹೋಗಿ ಮಾತಾಡ್ತಾ ಜನರ ಅಭಿಪ್ರಾಯದ ಮೇಲೆ ಮುಂದೆ ನಾವು ಏನು ಏನು ನಡೆ ತಗೋ ಏನು ತೀರ್ಮಾನ ತಗೋಬೇಕು ಯಾವ ನಡೆ ತಗೋಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ ಅದರ ಜೊತೆ ಜೊತೆಗೆ ಕೂಡ ಇವತ್ತು ಅನ್ಸುತ್ತೆ ಕರ್ನಾಟಕದಲ್ಲಿ ಒಂದು ಪ್ರಾಂತೀಯ ಮಟ್ಟದಲ್ಲಿ ಒಂದು ಪರ್ಯಾಯ ರಾಜಕಾರಣದ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ನನಗೆ ಹಾಗಾಗಿ ಆ ನಿಟ್ಟಿನಲ್ಲಿ ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಮುಂದೆ ನಾವು ಈ ಈಗಿರ್ತಕ್ಕಂಥ ರಾಜಕೀಯ ಪಕ್ಷಗಳ ವಿರುದ್ಧವಾಗಿ ಅದಕ್ಕೆ ಪ್ಯಾರಲಲ್ ಆಗಿ ಒಂದು ಪರ್ಯಾಯವಾದಂತ ವ್ಯವಸ್ಥೆ ರೂಪಿಸಲಿಕ್ಕೂ ಕೂಡ ನಾವೆಲ್ಲರೂ ಕೂಡ ತಯಾರಿ ಮಾಡಿಕೊಂಡು ನೋಡೋಣ ಜನರಭಿಪ್ರಾಯ ಹೇಗೆ ಬರುತ್ತೋ ಅದರ ಮೇಲೆ ಸಲ್ಲಿಸುತ್ತೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವಿಶೇಷವಾದಂತಹ ನಮ್ಮ ಸಮುದಾಯ ಏನಿದ್ದಾರೆ ಜಾಗೃತ ಸಮುದಾಯಗಳು ಏನಿದ್ದಾರೆ ಅವರಲ್ಲಿ ಈ ಮಾತುಗಳ ಮುಖಾಂತರ ಕಳಕಲಿವೆ ಅಂತೆ ಆದಷ್ಟು ಜಾಗೃತರಾಗಿ ಈ ಒಂದು ನಮ್ಮ ಒಕ್ಕೂಟ ಈ ಒಂದು ಸಮಾನ ಮನಸ್ಕರ ಒಂದು ನಿರ್ಧಾರ ತಗೊಂಡಿದೆ ಅದನ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಮಾಡಿ ಅಂತ ಈ ಮೂಲಕ ಮಾಡಿ ಈ ಮಾಧ್ಯಮದಲ್ಲಿ ಮತ್ತೆ ಸಾಮಾಜಿಕ ಜನಗಳಲ್ಲಿ ವೀಕ್ಷಣೆ ಮಾಡದ ಎಲ್ಲ ನನ್ನ ಸಮುದಾಯ ಎಲ್ಲ ನಾವು ವಿನಂತಿಸಬಹುದು